ಹಾಯ್ ಎಲ್ರಿಗೂ ನಮಸ್ಕಾರ. ಈ ಒಂದು ಬ್ಲಾಗ್ ಬಂದು ಹೊಸ್ತಡ್ಕಿನ ದಿನದ ಬ್ಲಾಗ್ ಆಗಿರುತ್ತೆ. ನಮ್ಮೂರ್ನಲ್ಲಿ ಏನಪ್ಪ ಮಾಡ್ತಾರೆ ಅಂದರೆ, ಗೌರಿ ಹಬ್ಬದ ದಿನನೇ ಗಣೇಶ ಗೌರಿ ಎರಡೂ ಕೂಡ ತಗೊಂಬಂದು ಕೂರಿಸಿ, ಅಂದರೆ ಫ್ರೈಡೇ ತಗೊಂಬಂದು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮೂರೇ ದಿನಕ್ಕೆ ಗಣಪತಿನ ಬಿಟ್ಬಿಡ್ತಾರೆ. ಸೊ ಅಲ್ಲೆಲ್ಲ ಪೂಜೆ ಮಾಡಿಸ್ತಾ ಇರ್ತಾರೆ ಮನೆ ಹತ್ರ ಎಲ್ಲ ಬಂದು ಗಣಪತಿನ ತಗೊಂಬಂದು. ಹಬ್ಬಕ್ಕೆ ಅಂದ್ಬಿಟ್ಟು ಊರ್ ಕಡೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಸೊ ಎಲ್ಲರೂ ಕೂಡ ಮೀಟ್ ಮಾಡೋಣ ಅಂತ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ವಿ, ಸ್ಕೂಲ್ ಹತ್ರನೇ ಮೀಟ್ ಮಾಡ್ಬೇಕಂತ. ಸೊ ಎಲ್ಲರೂ ಕೂಡ ಮೀಟ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ನನ್ನ ತಮ್ಮ ಅಡುಗೆ ಎಲ್ಲ ಮಾಡ್ತಾ ಇದ್ದ. ಸೊ ಮಟನ್ ಊಟನ ಮಾಡ್ಕೊಂಡು ನಾವು ದೃಷ್ಟಿನೂ ಕೂಡ ತೆಗೆಸ್ಕೊಂಡು, ದೃಷ್ಟಿ ಆಗ್ಬಿಟ್ಟಿತ್ತು ಊರಿಗೆಲ್ಲ ಹೋಗಿ. ಸೊ ದೃಷ್ಟಿನ ತೆಗೆಸ್ಕೊಂಡು ಅಲ್ಲಿಂದ ನಾವು ಬ್ಯಾಂಗ್ಳೂರ್ ಹೋಗೋಣ ಅಂತ ಹೊರಟ್ವಿ. ಬ್ಯಾಂಗ್ಳೂರಲ್ಲಿ ಬರಬೇಕಾದ್ರೆ ನೋಡಬೇಕಿತ್ತು, ರೋಡಲ್ಲಿ ಎಷ್ಟು ವೆಹಿಕಲ್ಸ್ ಅಂದರೆ ಊರ್ ಕಡೆ ಹೋಗಿರೋದು ತುಂಬಾನೇ ವೆಹಿಕಲ್ಸ್ ಇತ್ತು ಅಂತ ಹೇಳ್ಬೋದು. ಊರಿಂದ ಬರೋ ಅಷ್ಟರಲ್ಲಿ ನೈಟ್ ಆಗಿತ್ತು. ಸೊ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ತ್ರೀ ಡೇಸಿಂದ ಲಾಸ್ಟ್ ಡೇ ಇತ್ತು. ಸೊ ಊಟ ಎಲ್ಲ ಅರೇಂಜ್ ಮಾಡಿದ್ರು, ಮತ್ತೆ ಫುಡ್ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ಹಾಗೆ ಬೆಳಗ್ಗೆ ಗಣಪತಿ ಬಿಡೋದ್ರಲ್ಲಿದ್ರು. ಸೊ ಹಾಗಾಗಿ ನಾನ್ ವೆಜ್ ತಿಂದಿದ್ವಿ, ಹತ್ರ ಹೋಗ್ಲಿಲ್ಲ, ದೂರದಿಂದನೇ ದೇವ್ರಿಗೆ ಕೈ ಮುಕ್ಕೊಂಡು ಬಂದ್ವಿ. ಈ ಒಂದು ಬ್ಲಾಗ್ ಇದಾಗಿತ್ತು. ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.